ಈ ಸಿನಿಮಾಲ್ಲಿ ತುಂಬ ವಿಭಿನ್ನವಾದ ಕ್ಯಾರೆಕ್ಟ್ರು, ಒಂದು ಸಿನಿಮಾನ ನಿಲ್ಲಿಸೋ ಥರ ಕ್ಯಾರೆಕ್ಟ್ರ್ ಬಂದು ಒಂದು ಶ್ವಾನ ಇದೆ. ಆ ಶ್ವಾನ ಹೆಸರು Karki, ಅದನ್ನೇ ನಾನು ನಿಮ್ಗೆ ಹೇಳಿದೆ. ಈ ಶ್ವಾನನೂ ಈ ಹೀರೋ ಇವರಿಬ್ಬರದ್ದು ಒಂದು ನಂಟಿರುತ್ತೆ. ಆ ನಂಟು ಬಂದು ಮನುಷ್ಯ ಬಂದು ಇವಾಗ ಎಷ್ಟೋ ಪ್ರಾಣಿಗಳು ಸಾಕ್ತೀವಿ ನಾವು. ಆ ಪ್ರಾಣಿ ಇರೋವರೆಗೂ ತುಂಬ ಕ್ಲೋಸ್ ಆಗಿರ್ತೀವಿ, ಅದು ನಮ್ಮ ಮನೆಗೆ ಹೋದರೆ ಅದು ಓಡ್ ಬರುತ್ತೆ, ಆ ಪ್ರೀತಿ ವಿಶ್ವಾಸ ಇರುತ್ತೆ. ಆದರೆ ಅದು ಸತ್ತೋದ್ಮೇಲೆ ಏನಾಗುತ್ತೆ? ಆ ನಾಯಿ, ಆ ಶ್ವಾನ ನಿಮ್ಮನ್ನು ಕಾಪಾಡುತ್ತಾ, ಆ ಆತ್ಮ ನಿಮ್ಮನ್ನು ಕಾಪಾಡುತ್ತಾ, ಆತ್ಮ ನಿಮ್ಮ ಸಂಬಂಧ ಜೊತೆಲಿ ಇರುತ್ತಾ ಅಂತ ಈ ಸಬ್ಜೆಕ್ಟಲ್ಲಿ ನಾವು ತುಂಬ ಚೆನ್ನಾಗಿ ತೋರಿಸಿದ್ದೀವಿ. ಏನಕ್ಕಂದರೆ ಈ ಹೀರೋ ಬಂದು ಆ ಕೆಲವು ವಿಷಯಗಳಿಂದ ಅವನ್ನ ಹೊಡೆದು ರೈಲ್ವೆ ಟ್ರ್ಯಾಕಲ್ಲಿ ಹಾಕಿರ್ತಾರೆ. ಆ ಶ್ವಾನ ಸತ್ತೋಗಿರುತ್ತೆ ಏನೋ ಒಂದು ವಿಷಯಕ್ಕೆ, ಅದನ್ನು ರೈಲ್ವೆ ಗೇಟಲ್ಲಿ ಕಟ್ಟಿ ಅದನ್ನು ಸಾಯಿಸಿರ್ತಾರೆ ದೊಡ್ಡ ವರ್ಗದವರು. ಒಂದು ಟ್ರೈನ್ ಬರೋವಾಗ ಈ ಹುಡುಗ ಸತ್ತೋಗಿರ್ತಾನೆ. ಆ ಕಾಲಭೈರವ ರೂಪದಿಂದ ಬಂದು ಆ ನಾಯಿ ಬಂದು ಕಾಪಾಡೋ ಒಂದು ಇನ್ಸಿಡೆಂಟು ತುಂಬ ವಿಭಿನ್ನವಾಗಿರುತ್ತೆ. ಇದೆಲ್ಲ ಎಲ್ಲರೂ ನೋಡ್ಬೇಕು ಈ ಸೀನ್ನ. ಆ ಕಾಲಭೈರವ ರೂಪ, ಆ ನಾಯಿನ ಒಂದು ಆತ್ಮನ ಸಂಬಂಧ, ಒಂದು ಹ್ಯೂಮನ್, ಇದರಲ್ಲಿ ಏನು ನಮ್ಗೆ ಅರ್ಥ ಆಗುತ್ತೆ ಅಂದರೆ, ಇಷ್ಟು ದಿನ ನಾವು ಬೀನ್ ಹ್ಯೂಮನ್ ಬೀನ್ ಹ್ಯೂಮನ್ ಅಂತೀವಿ. ಈ ಸಿನಿಮಾಯಿಂದ ನೀವು ಬೀನ್ ಅನಿಮಲ್ಲು ಆಗ್ತೀರಾ, ಬೀನ್ ಪೆಟ್ ಆಗ್ತೀರಾ. ಇದೊಂದು ವಿಭಿನ್ನವಾದ ವಿಷಯವನ್ನು ನೀವು ಈ ಸಿನಿಮಾಲ್ಲಿ ನೋಡ್ಬೋದು. ಒಟ್ಟಾಗಿ ನಾನು ಏನು ಹೇಳ್ತೀನಿ ಅಂದರೆ, ಈ Karki ಸಿನಿಮಾ ಬಂದು ಒಂದು 3ರಿಂದ 4 ಆಕಾಂಕ್ಷೆಗಳಿದೆ. ಇದನ್ನು ನೀವು ಯಾಕೆ ಜನ ಹೋಗಿ ಈ ಸಿನಿಮಾ ನೋಡಬೇಕಂತ ಅದೊಂದು ಒನ್ ಬೈ ಒನ್ ಹೇಳ್ತೀನಿ. ಬೇಸಿಕ್ಲಿ ನಂಬರ್ 1 ಬಂದು ಇದರಲ್ಲಿ ಕಾಸ್ಟ್ ಸಿಸ್ಟಮ್ ನಡೀತದೆ. ಇವತ್ತು ಕಾಸ್ಟ್ ಸಿಸ್ಟಮ್ ಎಲ್ಲೋ ಮುಚ್ಚೋಗಿದೆ ಅನ್ಕೊತಾ ಇದ್ದೀವಿ ನಾವು, ಇಲ್ಲ ಅದು ಇದೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಮುಚ್ಚೋನ ಸರ್ವೆ ಮಾಡಿದ್ವಿ, ಅದು ಒಳ ಒಳಗೆ ಎಲ್ಲೋ ನಡೀತಾ ಇದೆ, ಬಟ್ ಆಚೆ ಅದು ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಒಳಗೆ ಎಲ್ಲಿ ನಡೀತೋ ಅದನ್ನು ನಾವು ಈ ಸಿನಿಮಾಲಿ ತೋರಿಸಿದ್ದೀವಿ. ಅಪ್ಪರ್ ಕ್ಲಾಸ್, ಲೋವರ್ ಕ್ಲಾಸ್ ಅದು ಬರುತ್ತೆ. ಎರಡನೇದು ಬಂದು ಫ್ರೆಂಡ್ಶಿಪ್ಪು. ಒಂದು ಕಾಲೇಜ್ಗೆ ಹೋಗ್ತೀವಿ ನಾವು, ಒಂದು ಹುಡುಗ ಹುಡುಗಿ ಕಾಲೇಜಲ್ಲಿ ಸೇರಿಕೊಂಡ್ರೆ ಒಂದು ಡಿಗ್ರಿಗೆ ನಾವು ಸೇರ್ತೀವಿ. ನಾವು ಅಲ್ಲಿ ಸೇರೋದು ಡಿಗ್ರಿ ಸ್ಟೂಡೆಂಟಾಗಿ. ಬಟ್ ಇಲ್ಲಿ ಏನಾಗ್ತಾ ಇದೆ, ಜನ ಬಂದು ಏನು ಮಾಡ್ಕೊತಾರೆ, ಒಂದು ಹುಡುಗ ಒಂದು ಹುಡುಗಿ ಸೇರಿಕೊಂಡ್ರೆ ಅವರು ಏನು ಇಂಟ್ರೊಡ್ಯೂಸ್ ಮಾಡ್ತಾರೆ, ನಾನು ವಿಕಾಸ್, ನೀನು ರಶ್ಮಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊತಾರೆ. ಬಟ್ ಇವ್ರು ಇಂಟ್ರೊಡ್ಯೂಸ್ ಆಗೋಲ್ಲಿ ಏನಾಗುತ್ತೆ ಅಂದರೆ, ಪ್ರಾಬ್ಲಮ್ ಏನಾಗುತ್ತೆ ಇಲ್ಲಿ ಅಂದರೆ, ಜನದ ದೃಷ್ಟಿ. ಇವಾಗ ಅಪ್ಪರ್ ಕಾಸ್ಟ್ ಇರ್ತಾರೆ, ಬೇರೆ ಕಾಸ್ಟ್ ಇರ್ತಾರೆ, ಅವ್ರ ದೃಷ್ಟಿ ಏನಾಗುತ್ತೆ, ಓ ಇವರು ಲೋವರ್ ಕಾಸ್ಟು, ಇವನು ಅಪ್ಪರ್ ಕಾಸ್ಟು, ಇವರಿಬ್ಬರು ಏನಾದರೂ ಸೇರ್ಕೊಂಡ್ಬಿಟ್ರೆ ನಮ್ಮ ಕಾಸ್ಟಿಗೆ ಧಕ್ಕೆ ಆಗುತ್ತೆ ಅಂತ. ನಾವೆಲ್ಲ ಏನು ಗೊತ್ತಾ ಮೆಸೇಜ್ ಕೊಡ್ತಾರೆ ಈ ಸಬ್ಜೆಕ್ಟಲ್ಲಿ, ಒಂದು ಹುಡುಗ ಹುಡುಗಿ ಫ್ರೆಂಡ್ ಆಗಬಾರ್ದಾ, ಫ್ರೆಂಡಿಗೆ ಏನು ಕಾಸ್ಟ್ ಬೇಕಾಗಿತ್ತಾ, ಇಲ್ಲ ಒಂದು ಹುಡುಗ ಹುಡುಗಿ ಫ್ರೆಂಡ್ ಆದರೆ ಅವ್ರೇನು ಲವ್ವೇ ಮಾಡಬೇಕಾ, ಲವ್ವೇ ಆಗಿ ಲವ್ವಲ್ಲೇ ಎಂಡ್ ಆಗುತ್ತಾ ಅಂತ ಒಂದು ದೊಡ್ಡ ಕ್ವೆಶನ್ ಬರುತ್ತೆ ಅದರಲ್ಲಿ. ಸೊ ಈ ಫ್ರೆಂಡ್ಶಿಪ್ಪು, ಕಾಸ್ಟಲ್ಲಿ ಫ್ರೆಂಡ್ಶಿಪ್ ಆಗಿ ಮದುವೆ ಆಗೋದು ಏನಿಲ್ಲ, ಎಲ್ಲ ಕಾಸ್ಟ್ ಜನರು ಫ್ರೆಂಡ್ ಆಗ್ಬೋದು, ಯಾರೇ ಇರಲಿ, ಹುಡುಗ ಇರಲಿ ಹುಡುಗ ಎಲ್ಲ ಫ್ರೆಂಡ್ ಆಗ್ಬೋದು ಅಂತ ಎರಡನೇ ಆಕಾಂಕ್ಷೆ ತೋರಿಸುತ್ತೆ. ಮೂರನೇದು ಬಂದು ಎಜುಕೇಷನ್. ಎಜುಕೇಷನ್ ಅನ್ನೋ ಸಬ್ಜೆಕ್ಟ್ ಬಂದು ತುಂಬ ತುಂಬ ನಮ್ಮ ಕರ್ನಾಟಕದಲ್ಲಿ ಇದೆ. ಯಾಕಂದರೆ ಬಡವರು ಬಂದು ಅವ್ರು ಕಷ್ಟಪಟ್ಟು ಅವ್ರ ಅಪ್ಪ ಅಮ್ಮ ಎಲ್ಲೋ ಕೂಲಿ ಕೆಲಸ, ಕಾರ್ಮಿಕ ಕೆಲಸ ಮಾಡಿ ಅವ್ರ ಮಕ್ಕಳನ್ನ ಸಿಟಿ ಕಳಿಸ್ತಾರೆ. ಸಿಟಿ ಕಳ್ಸೋವಾಗ ಆ ಮಕ್ಕಳು ಬಂದು ಎಷ್ಟೋ ಕಷ್ಟಪಟ್ಟು ಓದ್ತಾರೆ ಅವರು. ಅದನ್ನು ಓದೋಕೆ ಬಿಡದೆ ಆ ಎಷ್ಟು ಜನ ಅವ್ನಿಗೆ ತೊಂದರೆ ಕೊಡ್ತಾರೆ, ಅವ್ರನ್ನ ಏನೇನು ಹಿಂಸೆ ಕೊಡ್ತಾರೆ, ಇದನ್ನು ನೀವು ನೋಡ್ಬೋದು. ಎಜುಕೇಷನ್, ಸೋಷಿಯಲ್ ಕಾಸು ಇದರಲ್ಲಿದೆ.
ಲಾಸ್ಟ್ ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಒಂದು ಶ್ವಾನ ಪ್ರೀತಿ. ಶ್ವಾನನೂ ಒಂದು ಮನುಷ್ಯನಿಗೆ ಯಾವ ಥರ ಪ್ರೀತಿ ಇರುತ್ತೆ. ಶ್ವಾನ ಬಂದು ಒಂದು ಸತ್ತೋದ್ಮೇಲೆ ಅದು ಪ್ರೀತಿ ಇರುವಾಗ ಅದು ಲೈವ್ ಆಗಿರುತ್ತಾ, ಅದು ಸತ್ತೋದ್ಮೇಲೆನೂ ಅದನ್ನು ಆತ್ಮ ಕಾಪಾಡುತ್ತಾ ಇಲ್ವಾ? ಸೊ ಈ ಥರ ಒಂದು ಎಷ್ಟೋ ಕೆಲವು ಆಕಾಂಕ್ಷೆಗಳು ಇಟ್ಕೊಂಡು ಈ ಸಬ್ಜೆಕ್ಟ್ನ ಮಾಡಿದ್ದೀವಿ. ಒಟ್ಟಾರೆ ಒಂದು ಇದು ಒಂದು ಸೋಷಿಯಲ್ ಕಾಸ್ ಸಿನಿಮಾ. ನೀವೆಲ್ಲ ಸ್ವಲ್ಪ ನಮ್ಮ ಜನತೆಗೆ ಮಾಹಿತಿ ಕೊಡಬೇಕು. ಇದರಲ್ಲಿ ಒಂದು 5ರಿಂದ 6 ಆಕಾಂಕ್ಷೆಗಳು ವಿಭಿನ್ನವಾಗಿ ಎಲ್ಲ ಸಿನಿಮಾಗಿಂತ ಡಿಫ್ರೆಂಟ್ ಆಗಿದೆ.